ತಮಗೆಲ್ಲ ಶರಣು ಶರಣಾರ್ಥಿಗಳು ಹಾಗೂ ನಮ್ಮ ramalinga kamanna YouTube ಚಾನೆಲ್ನ ವಿಡಿಯೋಗಳನ್ನು ವೀಕ್ಷಣೆಗೆ ತಮಗೆಲ್ಲ ಆದರ ಸ್ವಾಗತ ಹಾಗೂ ನಮಸ್ಕಾರಗಳು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕನ್ನಡ ಭಾಷೆಗೆ ಸುಮಾರು 2000 ಇತಿಹಾಸಗಳನ್ನು ಹೊಂದಿ ಹಾಗೂ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಂಥ ಇಂಥ ಕನ್ನಡ ನಾಡಿನ ಜನ, ಕನ್ನಡ ಭಾಷೆಯ ಜನ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಹಾಗೂ ಮದ್ರಾಸ್ ಕರ್ನಾಟಕ ಅಂತ ಹೇಳಿ ಬ್ರಿಟಿಷರ ಕಾಲದಲ್ಲಿ ಪ್ರಾಂತವಾರು ಹಂಚಿ ಹೋಗಿತ್ತು. ಅಂತ ಹಂಚಿ ಹೋದಂಥ ಕನ್ನಡ ನಾಡಿನ ಭಾಗಗಳನ್ನು ಒಟ್ಟಾಗಿ ಸೇರಿಸಿ ಮೊದಲು ಮೈಸೂರು ರಾಜ್ಯವೆಂದು ನಾಮಕರಣ ಮಾಡಿದರು. ನಂತರ ಅದನ್ನು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡಿದ್ದು ನವೆಂಬರ್ 1 ಆಗಿದ್ದರಿಂದ ನವೆಂಬರ್ 1ನ್ನು ನಾವು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಸಂಘಟನೆಗಳು ಅನೇಕ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರೊಂದಿಗೆ ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಹರ್ಷಪಡಿಸುತ್ತಾರೆ. ಈ ದಿಶೆಯಲ್ಲಿ ನಾವು ಕನ್ನಡ ಭಾಷೆಯನ್ನು, ಕನ್ನಡ ನಾಡನ್ನು ಪ್ರೀತಿಸುವುದು ನಮಗೆಲ್ಲ ಆದ್ಯ ಕರ್ತವ್ಯ. ಈ ದಿಶೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ಕರುನಾಡ ಕನ್ನಡಿನ ಜನತೆಗೆ ಹಾಗೂ ಹೊರನಾಡ ಕನ್ನಡ ನಾಡಿನ ಜನತೆಗೆ, ಗಡಿನಾಡು ಕನ್ನಡ ನಾಡಿನ ಜನತೆಗೆ, ಹಾಗೆಯೇ ದೇಶದ ವಿವಿಧ ರಾಜ್ಯಗಳಲ್ಲಿ ವಾಸಿಸುವ ನಮ್ಮ ಕನ್ನಡಿಗರಿಗೆ, ಜೊತೆಗೆ ವಿದೇಶಗಳಲ್ಲಿ ಸಹ ವಾಸಿಸುತ್ತಿರುವ ವಿದೇಶಿ ಕನ್ನಡಿಗರಿಗೂ ಸಹ ನವೆಂಬರ್ 1ರ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಾನು ಪ್ರಕಾಶ್ ಹೂಗಾರ್, ಶಿಕ್ಷಕರು, ಕವಿಗಳು, ನವಲಗುಂದ. ಈ ನಮ್ಮ ರಾಮಲಿಂಗ್ ಯೂಟ್ಯೂಬ್ ಚಾನೆಲ್ನಲ್ಲಿ ಅನೇಕ ವಿಷಯಗಳನ್ನು ನಾವು ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ಅಥವಾ ವೀಕ್ಷಕರಿಗೆ ವೀಕ್ಷಣೆಗೆ ಕಳಿಸ್ತಾ ಇದ್ದೀವಿ. ಈವರೆಗೆ ನನ್ನ ಚಾನಲನ್ನು ಬಹಳಷ್ಟು ಆತ್ಮೀಯಿಂದ ಸ್ವಾಗತಿಸಿ ವಿಡಿಯೋಗಳನ್ನು ವೀಕ್ಷಿಸಿ ಪ್ರೋತ್ಸಾಹ ಮಾಡಿದ್ದೀರಿ. ಹಾಗೆಯೇ ಮುಂದೆಯೂ ಸಹ ನನ್ನ ಚಾನಲ್ನನ್ನು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಜೊತೆಗೆ ವಿಡಿಯೋಗಳನ್ನು ವೀಕ್ಷಿಸೋದ್ರೊಂದಿಗೆ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೊತೆಗೆ ಈಗ ನಾನು ನವೆಂಬರ್ ತಿಂಗಳ ನಮಗೆ ರಾಜ್ಯೋತ್ಸವದ ಸಂಭ್ರಮ ಆಗಿದ್ದರಿಂದ ಈ ಒಂದು ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಕನ್ನಡದ ಬಗ್ಗೆ ನನ್ನ ಅನಿಸಿಕೆಗಳನ್ನು ಹಾಗೂ ಕನ್ನಡ ನಾಡಿನ ಕನ್ನಡ ಬಗ್ಗೆ ವಿಶೇಷ ಉದ್ಘೋಷಣೆಗಳನ್ನು, ಘೋಷಣೆಗಳನ್ನು ನಾನೇ ಸ್ವತಃ ರಚಿಸಿದ್ದೇನೆ ಮತ್ತು ಕನ್ನಡ ಭಾಷೆಯ ಅನುಭವಗಳ ಮಾತುಗಳನ್ನು, ನುಡಿಗಳನ್ನು ನಾನು ನಿಮಗೆ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿ ವೀಕ್ಷಿಸಲು ತಯಾರಿ ಮಾಡಿಕೊಂಡಿದ್ದೇನೆ. ಈ ಒಂದು ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ರಿಂದ ನವೆಂಬರ್ 30ರವರೆಗೆ ಈ ನವೆಂಬರ್ ತಿಂಗಳಲ್ಲಿ ಪೂರ್ಣ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಸರಣಿಯಾಗಿ ಕನ್ನಡ ರಾಜ್ಯೋತ್ಸವದ ವಿಷಯಗಳು ಬರುತ್ತವೆ. ತಾವೆಲ್ಲ ವೀಕ್ಷಣೆ ಮಾಡಿ ನಮಗೆ ಆಶೀರ್ವದಿಸಬೇಕೆಂದು ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ತಮಗೆಲ್ಲ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು.